ಎಲ್ಲ ಕಳಸದ ಮಹಾಜನತೆಗೆ, ನನ್ನ ಮತ ಬಾಂಧವರಿಗೆ ನನ್ನ ನಮಸ್ಕಾರಗಳು. ಹಾಗೂ ಈ ಸಭೆಯಲ್ಲಿ ಸಭೆಯ ಅಧ್ಯಕ್ಷರಿರುವ ಕಳಸ ಬ್ಲಾಕ್ನ ಅಧ್ಯಕ್ಷ ಶ್ರೇಣಿಕ್ ಅವರೇ ಮತ್ತು ಜಿಲ್ಲಾ ಅಧ್ಯಕ್ಷ ಅಂತ ಅಂಶುಮಾನ್ ಅವರೇ, ನಮ್ಮ ನೆಚ್ಚಿನ ಅಭ್ಯರ್ಥಿಗಳಂತ ಜಯಪ್ರಕಾಶ್ ಹೆಗಡೆ ಅವರೇ ಹಾಗೂ ಕ್ಷೇತ್ರದ ನಮ್ಮ ನೆಚ್ಚಿನ ಶಾಸಕರಾದಂಥ ನಯನ ಮೋಟಮ್ ಅವರೇ ಹಾಗೂ ಮಾಜಿ ಸಚಿವರು ನಮ್ಮ ಸಹೋದರಿಯಾದಂಥ ಮೋಟಮ್ಮನವರೇ ಮತ್ತು ಈಗ ತಾನೇ ಮಾತಾಡಿರ್ತಕ್ಕಂಥ ಪ್ರಾಸ್ತಾವಿಕ ಮಾತಾಡ್ತಕ್ಕಂಥ ಪ್ರಭಾಕರ್ ಅವರೇ ಹಾಗೂ ಎಲ್ಲ ಪಕ್ಷದ ಎಲ್ಲ ಹಿರಿಯ ಮುಖಂಡರೇ ಮತ್ತು ಕಾರ್ಯಕರ್ತರೇ, ಎಲ್ಲ ಭಾರತ ಪತ್ರಿಕಾ ಮಿತ್ರರೇ ಹಾಗೂ ರಾಜೇಂದ್ರ ಅವರೇ, ಎಲ್ಲ ಎಲ್ರಿಗೂ ನಾನು ಈ ಸಂದರ್ಭದಲ್ಲಿ ಸ್ಮರಿಸ್ತಾ, ನಾನು ಕಳೆದ ಬಾರಿ ಬಂದಾಗ ಒಂದು ಮಾತನ್ನ ಹೇಳಿದ್ದೆ. ಕಳಸದಲ್ಲಿ ಬಿಜೆಪಿ ನೆಲ ಕಚ್ಚುವ ಹಂತಕ್ಕೆ ಬಂದಿದೆ, ಅವ್ರು ಈ ಸಮಯದ ಸರಿಯಾಗಿ ಮುಗಿಸ್ಬೇಕು ಅಂತ ಹೇಳಿದ್ದೆ. ಇವತ್ತು ನಿಮ್ಮನ್ನು ನೋಡಿದ್ರೆ ಕಳಸದಲ್ಲಿ ಕಾಂಗ್ರೆಸ್ ಇಷ್ಟೊಂದು ಜನ ಯಾವತ್ತೂ ಸೇರಿರಲಿಲ್ಲ, ಆ ಮಟ್ಟಕ್ಕೆ ಜನ ಸೇರಿದಿರಿ. ಗ್ಯಾರಂಟಿ ಬಿಜೆಪಿ ನೆಲ ಮುಟ್ಟಿ ಹೋಯ್ತು, ನೆಲ ಕಚ್ಚಿ ಹೋಯ್ತು ಅಂತ ನಾನು ಪಟ್ಟಿದ್ದೀನಿ. ಯಾಕೆ ಹೇಳ್ತೀನಿ ಅಂತಂದ್ರೆ, ನಾನು ಕಳೆದ ಇಪ್ಪತ್ತು ವರ್ಷದಿಂದ ಈ ಕ್ಷೇತ್ರದ ಶಾಸಕನಾಗಿದ್ದೆ. ಕಳೆದ ಇಪ್ಪತ್ತು ವರ್ಷದಿಂದ ಆಗಿದ್ದೆ, ಕೇಳಿಸಿಲ್ಲ, ಕಳೆದ ಇಪ್ಪತ್ತು ವರ್ಷದಿಂದ ಆಗಿದ್ದೆ. ಕೆಲವೇ ವರ್ಗಕ್ಕೆ ಸೀಮಿತ ಆಗಿದ್ದಂತ ಬಿಜೆಪಿಯ ತಾವರೆ ಹೂವನ್ನ ಗುಡಿಸಲುಗಳಿಗೆ ತಗೊಂಡೇ ಬಿಟ್ಟಿದ್ದೆ, ಗುಡಿಸಲುಗಳಿಗೆ. ಈಗ ಅಲ್ಲಿಂದ ವಾಪಸ್ ಕರೆತರ ಪ್ರಯತ್ನ ಮಾಡಬೇಕು ಅಂತೇಳಿ ಎಲ್ಲ ಕಾಂಗ್ರೆಸ್ ಮುಖಂಡರಿಗೆ ಮತ್ತು ಕಾರ್ಯಕರ್ತರಿಗೆ ಮನವಿ ಮಾಡಿದ್ದೆ. ಆ ಕೆಲಸ ಇವಾಗ ಮಾಡಿದಿರಿ ಅಂತ ನಂಗೆ ಅನಿಸ್ತಾ ಇದೆ. ಈಗ ಬಹುಶಃ ಎಲ್ಲರೂ ಕರೆದು ಇವತ್ತಿನ ಜನ ನೋಡಿದ್ರೆ ಆಗ್ಲೇಬೇಕು ಸ್ನೇಹಿತರೆ. ಈ ಒಂದು ನರೇಂದ್ರ ಮೋದಿ ಅವರ ಸರ್ಕಾರ ಯಾವತ್ತು ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು, ಎಸ್ ಸಿ ಎಸ್ ಟಿ ವಿರುದ್ಧನೇ ಕೆಲಸ ಮಾಡಿದ್ದು. ಬೇರೆ ಸಂವಿಧಾನ ಬದಲಾವಣೆ ಮಾಡ್ತೀವಿ, ಸಂವಿಧಾನ ಲೋಪ ಇದೆ ಅಂತ ಹೇಳ್ತಿ ಹೇಳ್ಕೊಂಡು ತಿರುಗಾಡಿದ್ರು. ಇದೇ ಕೆಲಸ ಮಾಡಿದ್ದು. ಸಂವಿಧಾನಕ್ಕೆ ಲೋಪ ಆಗಿದೆ. ಬಿಜೆಪಿ ಬಿಟ್ರೆ ಬೇರೆ ಯಾರು ಕೂಡ ಎಲ್ಲೂ ಹೇಳಿರಲಿಲ್ಲ. ಸ್ನೇಹಿತರೆ, ಇವತ್ತು ದೇಶಕ್ಕೆ ಏನು ಗಂಡಾಂತರ ಇದೆ, ಏನ್ ಗಂಡಾಂತರ ಅಂದ್ರೆ, ಇವತ್ತು ಚೀನಾ ದೇಶದವರು ಅರುಣಾಚಲ ಪ್ರದೇಶದ ಮೂಲಕ ಭಾರತ ದೇಶವನ್ನು ಪ್ರವೇಶ ಮಾಡಿದ್ದಾರೆ, ಪ್ರವೇಶ ಮಾಡಿದ್ದಾರೆ. ಅಲ್ಲಿ ಮೂವತ್ತು ಮೂವತ್ತು ಗ್ರಾಮಗಳಿಗೆ ನುಗ್ಗಿ ಚೀನಾದ ಹೆಸರುಗಳನ್ನು ಇಟ್ಟಿದ್ದಾರೆ.
ಚೀನಾ ಹೆಸರಿಟ್ಟಿದ್ದಾರೆ. ಯಾಕೆ ಚೀನಾದ ವಿರುದ್ಧ ನಮ್ಮ ಮೋದಿ ಅವರು ಮಾತಾಡ್ತಾ ಇಲ್ಲ? ಪ್ರಧಾನಮಂತ್ರಿ ಅವರು ಚೀನಾದ ವಿರುದ್ಧ ಯಾಕೆ ಇವತ್ತು ನಮ್ಮನ್ನು ಆಕ್ರಮಣ ಮಾಡ್ತಾ ಇರೋದು? ಹದಿನೇಳು ಗ್ರಾಮ ಮನೆಗಳಿಗೆ ಕುಡಿಯುವ ನೀರು ಕೊಟ್ಟಿದ್ದಾರೆ. ಯಾಕೆ ಮೋದಿ ಅವರು ಚೀನಾದ ವಿರುದ್ಧ ಮಾತಾಡ್ತಾ ಇಲ್ಲ? ಹೆಸರೆತ್ತಿದ್ರೆ ಪಾಕಿಸ್ತಾನ, ಪಾಕಿಸ್ತಾನ ಮುಸ್ಲಿಮು ಹಿಂದೂ, ಇದೇ ಅವರ ಸ್ಲೋಗನ್. ಈಗ ಮೊನ್ನೆ ರಾಮ ಮಂದಿರ ಮಾಡಿದ್ರು. ರಾಮ ಮಂದಿರ ಅಕ್ಷತೆ ಕಾಳನ್ನು ಐದೈದು ಗ್ರಾಮನ್ನ ಎಲ್ಲರಿಗೂ ಎಲ್ಲಾ ಮನೆ ಕೊಟ್ರು. ಐದೈದು ಗ್ರಾಮ್ ಕೊಟ್ರು ನಿಮ್ಗೆ ಹೊಟ್ಟೆ ತುಂಬುತ್ತಾ? ಯಾಕೆ ಕೊಟ್ರು? ಇದು ಇದೆಲ್ಲ ಮೋಡಿ ಅಲ್ವಾ? ಇದರಲ್ಲಿ ಏನ್ ರಾಜಕೀಯ? ಪುರೋಹಿತರು ದೇವಸ್ಥಾನಕ್ಕೆ ಉಪವಾಸ ಇರ್ತಾರೆ, ಅವರು ಇರ್ತಾರೆ. ಆದ್ರೆ ಪ್ರಧಾನಮಂತ್ರಿ ನಾನೇ ಉಪವಾಸ ಇದ್ದೀನಿ ಅಂತ ಹೇಳಿ ಪುರೋಹಿತರನ್ನು ಬಿಡ್ದಂಗೆ ಇವರೇ ಹೋಗಿ ಉದ್ಘಾಟನೆ ಮಾಡಿದ್ರು. ಇದು ತಪ್ಪಿದಲ್ಲ ಮೋಡಿ ಅಲ್ವಾ? ಕೊರೋನಾ ಬಂದಿತ್ತು ದೇಶದಲ್ಲಿ, ಸಾವಿರಾರು ಜನ ತೀರೋದ್ರು. ಇವರು ಕೊರೋನಾಕ್ಕೆ ಏನ್ ಮದ್ದು ಹೇಳಿದ್ರೆ ಗೊತ್ತಾ? ಪ್ರತಿ ಒಬ್ರು ಗಂಟೆ ಬಾರಿಸಿ ದೀಪ ಕಚ್ಚಿ ಅಂದ್ರು. ನಿಜವಾಗ್ಲೂ ದೀಪ ಕಚ್ಚಿದ್ರೆ ಗಂಟೆ ಬಾರಿಸಿದ್ರೆ ಕೊರೋನಾ ವಾಸಿ ಆಗುತ್ತಾ? ಈ ತರ ಮೋಡಿ ಮಾಡ್ಕೊಂಡು ಧರ್ಮದ ಹೆಸರು ಹೇಳ್ಕೊಂಡು ದೇವ್ರ ಹೆಸರು ಹೇಳ್ಕೊಂಡು ರಾಜಕೀಯನ ಮಾಡ್ತಿದ್ದಾರೆ. ಹೋಗಿ ನಾವು ಸ್ವಿಸ್ ಬ್ಯಾಂಕ್ ಅಲ್ಲಿ ಹದಿನೈದು ತಂದು ತಂದು ಎಲ್ಲಾ ಮನೆಗೂ ಹದಿನೈದು ಲಕ್ಷ ಕೊಡ್ತೀವಿ ಅಂದ್ರು. ಇಲ್ಲಿವರೆಗೂ ಎಸ್ ಬಿ ಐನ ಚುನಾವಣಾ ಬಾಂಡ್ ಲೆಕ್ಕ ಕೊಡಕ್ಕಾಗಿಲ್ಲ ಸುಪ್ರೀಂ ಕೋರ್ಟಿಗೆ. ಚುನಾವಣಾ ಬಾಂಡ್ ಸುಪ್ರೀಂ ಕೋರ್ಟ್ ಇನ್ನೂ ಲೆಕ್ಕ ಕೊಡಕ್ಕಾಗಿಲ್ಲ. ಇವತ್ತು ಯಾರು ಕಳ್ಳ ದನಿಗಳಿದ್ದಾರೆ ಅವರಿಂದ ದನಿಗೆಯನ್ನ ಕಲೆಕ್ಟ್ ಮಾಡಿ ಚುನಾವಣೆಗೆ ಬಾಂಡಿಗೆ ಹಾಕೊಂಡು ಅವರ ಟ್ಯಾಕ್ಸ್ ಮನ್ನಾ ಮಾಡೋದು, ಶ್ರೀಮಂತರ ಸಾಲ ಮನ್ನಾ ಮಾಡೋದು, ಅವರಿಂದ ದೇಣಿಗೆ ವಸೂಲಿ ಮಾಡೋದು, ಇದೇ ಬಿಜೆಪಿ ಕೆಲಸ ಆಗಿದೆ. ನಿಮ್ಗೆಲ್ಲ ಗೊತ್ತಿರುತ್ತೆ, ಬುದ್ಧಿವಂತರಿಗೆ ಗೊತ್ತಿರುತ್ತೆ. ಇವತ್ತು I T I T I T raid, E D raid, C B I raid, ರಾಜ್ಯಪಾಲರು ಯಾರ ಮಾತು ಕೇಳ್ತಾ ಇಲ್ಲ. ಈ ತರ ಪ್ರಜಾಪ್ರಭುತ್ವನ ಕೊಕ್ಕಲೆ ಕಗ್ಗೊಲೆ ಮಾಡ್ತಿದ್ದಾರೆ. ಕರ್ನಾಟಕಕ್ಕೆ ಬರಗಾಲದ ಕೊಡಲ್ಲ ಅಂತ ಹಠ ಹಿಡಿದಿದ್ರು. ಮೊನ್ನೆ ಸುಪ್ರೀಂ ಕೋರ್ಟ್ ಏನ್ ಹೇಳ್ತು, ನೀವು ಯಾಕೆ ಕೊಟ್ಟಿಲ್ಲ, ಯಾಕೆ ಕೊಟ್ಟಿಲ್ಲ ಅದು ಕೊಡಿ ಅಂತ. ಆವಾಗ ಈಗ ನಾವು ಇನ್ನೊಂದು ಒಂದು ಒಂದು ವಾರದಲ್ಲಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇವತ್ತು ಡೆಮಾಕ್ರಸಿ ಉಳಿಬೇಕಾ ಬೇಡವಾ? ಆ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇಷ್ಟಲ್ದಲ್ಲೇ ಇವತ್ತು ನಮ್ದೇ ಎಲ್ಲ ಅಂತ ಹೇಳಿ ನಾವೇ ದೇಶ, ನಾವೇ ದೇಶಭಕ್ತರು ಅಂತ ಹೇಳಿ ತಿರುಗಾಡ್ತಾರೆ. ಕಾಂಗ್ರೆಸ್ ಬಿಜೆಪಿಯವರು ಯಾರಾದ್ರೂ ಯಾವುದೇ ಇಸ್ವಿಯಲ್ಲಾದ್ರೂ ಕೂಡ ಯಾವ ಮುಖಂಡರಾದ್ರೂ ಜೈಲಿಗೆ ಒಂದು ವರ್ಷ ಇದಾರ? ಸ್ವತಂತ್ರಕ್ಕಾಗಿ ಯಾರ್ಯಾರ ಜೈಲಲ್ಲಿ ಇದಾರ ಕೇಳಿ ನೋಡಿ. ನಮ್ಮ R S S B J P ಸ್ನೇಹಿತರನ್ನ ಕೇಳಿ ನೋಡಿ, ನಿಮ್ಮಲ್ಲಿ ಯಾರಾದ್ರೂ ಸ್ವತಂತ್ರಕ್ಕಾಗಿ ಜೈಲಲ್ಲಿ ಇದ್ರ ಅಂತ ಕೇಳಿ ನೋಡಿ.
ಜವಾಹರ್ಲಾಲ್ ನೆಹರು ಭಾರತದ ಮೊದಲ ಪ್ರಧಾನಿ, ಹತ್ತು ವರ್ಷ ಜೈಲಾಗಿದ್ರು. ಮಗ ಮಗ ಹುಟ್ಟಿದ ಮಗ ತೀರೋದ, ಜೈಲಿಂದ ಹೊರಗೆ ಬರಲಿಲ್ಲ. ಯಾಕಂದ್ರೆ ದೇಶಕ್ಕೆ ಸ್ವತಂತ್ರ ಬೇಕು ಅಂತ ಹೇಳಿ. ಬಿಜೆಪಿಲಿ ಯಾರಾದ್ರೂ ತೋರಿಸಿ, ಯಾರಾದ್ರೂ ತೋರಿಸಿ, ಅವ್ರು ಹೇಳಿ, ನಾನು ಇತಿಹಾಸದ ಉಪನ್ಯಾಸಕ, ನನ್ನ ಮುಂದೆ ಮಾತಿ ಕೂತ್ಕೊಳ್ಳಿ, ನಾನು ಇತಿಹಾಸದ ಉಪನ್ಯಾಸಕ. ಯಾರು ಒಬ್ಬರ ಜೈಲಿಗೆ ಹೋಗಿದ್ರ? ಮಹಾತ್ಮ ಗಾಂಧೀಜಿ ಮತ್ತೆ ಅವರ ಹೆಂಡತಿ ಪಕ್ಕ ಪಕ್ಕದ ಜೈಲಲ್ಲಿದ್ರು, ಒಂದೇ ಜೈಲಲ್ಲಿ ಎರಡು ರೂಮಲ್ಲಿದ್ರು. ಮಹಾತ್ಮ ಗಾಂಧಿ ಹೆಂಡತಿಗೆ ಸೀರಿಯಸ್ ಉಳಿಯಂಗಿರ್ಲಿಲ್ಲ. ಅವ್ರ ಹೆಂಡತಿ ಕೇಳಿದ್ರು, ನಿಮ್ಮ ಕೊನೆ ಆಸೆ ಏನು ಅಂತ. ಆವಾಗ ಅವ್ರು ಹೇಳಿದ್ರು, ನನ್ನ ಕೊನೆ ಆಸೆ ಗಾಂಧೀಜಿಯವರ ತೊಡೆ ಮೇಲೆ ಮಲ್ಕೊಂಡು ನಾನು ಪ್ರಾಣ ಬಿಡಬೇಕು ಅಂತ ತಂದಲ್ಲಿ ಬಿಟ್ರು. ಬಿಜೆಪಿಯವರು ಯಾರಾದ್ರೂ ಆ ಥರ ಇದ್ರ ಕೇಳಿ. ಸುಮಾರು ಜನ ಇದ್ರು. ಸಚೀಂದ್ರನಾಥ್ ಸಲ್ಯಾನ್ ಅಂತ ಹೇಳಿ ಮೂವತ್ತು ವರ್ಷ ಜೈಲಲ್ಲಿದ್ರು, ಆಯ್ತಾ. ಸುಮಾರು ಜನ ಭಗತ್ ಸಿಂಗ್ ಅವರು ನನ್ನನ್ನ ಗುಂಡ ನೇಣಿ ಹಾಕ್ಬೇಡಿ, ಗುಂಡ ಹಾಕಿ ಅಂದ್ರು. ಯಾರಾದ್ರೂ ಬಿಜೆಪಿ ಒಬ್ಬರು ಇದಾರ ಕೇಳಿ, ಯಾರು ಇಲ್ಲ. ಇವತ್ತೆಲ್ಲರೂ ನಾವೇ ದೇಶಭಕ್ತರು ಅಂತ ಹೇಳಿ ಧರ್ಮ, ದೇ ಜಾತಿ, ದೇವ್ರ ಹೆಸರಲ್ಲಿ ಇವರು ಮಾಡ್ತಾರೆ. ಅದರಿಂದ ಇದಾಗಬಾರ್ದು. ನಾವು ಕೂಡಲೇ ನಾವು ಬದಲಾವಣೆ ಮಾಡಬೇಕು, ಹೊಸ ಸರ್ಕಾರ ತರಬೇಕು, ರಾಹುಲ್ ಗಾಂಧಿ ಅವ್ರನ್ನ ಪ್ರೈಮ್ ಮಿನಿಸ್ಟರ್ ಮಾಡಬೇಕು. ಇದೆಲ್ಲ ಹೆಚ್ಚು ದಿನ ನಡೆಯಲ್ಲ, ಹೆಚ್ಚು ದಿನ ನಡೆಯಲ್ಲ. ಈ ಸುಳ್ಳುಗಳು ಯುವಕರು ಯುವಕರನ್ನೆಲ್ಲ ದಿಕ್ ತಪ್ಪಿಸಿ ಎಲ್ಲರೂ ಇವತ್ತು ಸೌತ್ ಕೆನರಾಗಂತೂ ಹಿಂದುಳಿದ ವರ್ಗದವರೆಲ್ಲ ಗೋಲಿಬಾರಿಗೆ ಬಲಿಯಾದ್ರು, ಜೈಲಿಗೆ ಹೋದ್ರು. ಆದ್ರೆ ಪಾಠ ಮಾಡಿದ್ರು ಒಬ್ರು ಒಬ್ರು ಕೂಡ ಜೈಲಿಗೆ ಹೋಗಿಲ್ಲ. ಒಬ್ರು ಹಿರಿಯ ಒಬ್ರು ಹಿರಿಯರು ಹೇಳ್ತಿದಾರೆ, ರಾಮ ಮಂದಿರ ಇಡೀ ಜನ ಎಲ್ಲ ಸೇರ್ಕೊಂಡಿದ್ದು. ಹಂಗಲ್ಲ ನೋಡಿ, ಮಹಾತ್ಮ ಗಾಂಧೀಜಿಯವರು ರಾಮ ಭಜನೆ ಮಾಡಕ್ ಶುರು ಮಾಡಿದ್ರು ಸ್ವತಂತ್ರ ಹೋರಾಟದ ಸಮಯದಲ್ಲಿ. ಅವರೇ ಫಸ್ಟ್ ರಾಮನ ಭಜನೆ ಮಾಡಿದ್ದು. ಆ ನಂತರ ನಾಥೂರಾಮ್ ಗೋಡ್ಸೆ ಮಹಾತ್ಮ ಗಾಂಧೀಜಿಯವರಿಗೆ ಗುಂಡಲ್ಲಿ ಹೊಡೆದಾಗ ಹೇ ರಾಮ್ ಅಂತ ಪ್ರಾಣ ಬಿಟ್ಟಿದ್ದು ಮಹಾತ್ಮ ಗಾಂಧೀಜಿ. ಯಾರ್ದಾರು ತೋರಿಸಿ ಬಿಜೆಪಿಯವರು? ರಾಜೀವ್ ಗಾಂಧಿ ಅವರು ಪ್ರೈಮ್ ಮಿನಿಸ್ಟರ್ ಆದಾಗ ಅಯೋಧ್ಯೆಯ ದೇವಸ್ಥಾನಕ್ಕೆ ಹೋಗಿ ಬೀಗ ಕೊಟ್ಟದ್ದು, ಪೂಜೆಗೆ ಅವಕಾಶ ಮಾಡಿದ್ದು ರಾಜೀವ್ ಗಾಂಧಿ. ಬಿಜೆಪಿ ಯಾರು ತೋರಿಸಿ? ಇಷ್ಟೊಂದು ದೇಶಕ್ಕಾಗಿ ಪ್ರಾಣ ತೆಗೆದಂಥವ್ರು ಎಲ್ಲರೂ ಕೂಡ ಇದ್ದಾರೆ. ಆದ್ರೆ ಬಿಜೆಪಿಯವರು ನಮ್ದೇ ಅಂತಾರೆ. ಇನ್ನೊಂದು ಕೊನೆ ಮಾತು ಹೇಳ್ತೀನಿ ನೋಡಿ, ಇನ್ನೆರಡು ಮಾತಿದೆ ಅಷ್ಟೇ, ನಾನು ಮಾತು ಮುಗಿಸ್ತೀನಿ. ಇವತ್ತು ಅಚ್ಚಾ ದಿನ ಅಂತ ಮಾಡಿದ್ರು, ಸ್ಮಾರ್ಟ್ ಸಿಟಿ ಮಾಡಿದ್ರ, ಎರಡು ಕೋಟಿ ಜನಕ್ಕೆ ಉದ್ಯೋಗ ಕೊಟ್ರ, ಏನೂ ಇಲ್ಲ. ಯಾವುದೇ ಒಂದೇ ಒಂದು ಕೆಲಸನ ಮಾಡಲಿಲ್ಲ. ಹದಿನೈದು ಲಕ್ಷ ಪ್ರತಿ ಮನೆ ಮನೆಗೆ ಕೊಡ್ತೀವಿ ಅಂತ ಹೇಳಿದ್ರು, ಕೊಡ್ಲಿಲ್ಲ. ಇಪ್ಪತ್ತು ಎರಡು ಎರಡರ ಒಳಗೆ ಎಲ್ಲರಿಗೂ ಸೂರು ಅಂತ ಹೇಳಿದ್ರು ಮೋದಿಯವರು. ಎಲ್ಲಿ ಕೊಟ್ರು ಸೂರು? ಎಲ್ಲಿ ಕೊಟ್ರು? ಕೊಡಕ್ಕಾಗ್ಲಿಲ್ಲ. ಅಚ್ಚಾ ದಿನ ಬರ್ಲಿಲ್ಲ, ಅಚ್ಚಾ ದಿನ ಬರ್ಲಿಲ್ಲ. ಅವತ್ತು ನಾನು ಮಾತು ಹೇಳಿದ್ದೆ, ಒಬ್ಬ ರಾಜ ಒಂದು ಕತ್ ಒಂದು ಕತ್ತೆ ಸಾಕಿದ್ದಂತೆ, ಅದಕ್ಕೆ ಬಹಳ ಹಿಂಸೆ ಕೊಡೋಣಂತೆ. ಅದು ಮೇಯಕ್ ಹೋದಾಗ ಪಕ್ಕದ ಮನೆ ಕತ್ತೆ ಬಂದು ಕೇಳ್ತಂತೆ, ನಿನ್ನ ಮೈಯೆಲ್ಲ ಯಾಕೆ ಇಷ್ಟು ಗಾಯ ಅಂತ. ನನ್ನ ರಾಜ ಒಡೆಯ ಬಹಳ ಹೊಡಿತಾನೆ ಅಂತ ಹೇಳ್ತಂತೆ ಅಯ್ಯೋ ಆ ಕತ್ತೆ. ಹಾಗಾದ್ರೆ ಅಲ್ಲೇ ಹಾಕಿದೀಯಾ ಅಂತಂತೆ. ಅಲ್ಲಿ ಆ ರಾಜ ಮಗಳಿಗೆ ಬೈತಾ ಇರ್ತಾನೆ, ನಾನು ನಿನ್ನ ಕತೆಗೆ ಮದುವೆ ಮಾಡ್ತೀನಿ, ಕತೆಗೆ ಮದುವೆ ಮಾಡ್ತೀನಿ, ಕತೆಗೆ ಮದುವೆ ಮಾಡ್ತಾ, ನನಗೇನಾರ ಮದುವೆ ಮಾಡ್ತಾನೆ ಅಂತೇಳಿ ಅಚ್ಚಾ ದಿನ ಬರ್ತೀನಿ ಅಂತ ಕಾಯ್ತಾ ಇತ್ತಂತೆ ಕತೆ. ಅವು ಆ ಥರ ಮೋದಿಯವರ ಕತೆ ಆಗಿದೆ ಸ್ನೇಹಿತರೆ. ಅಚ್ಚಾ ದಿನ ಬರಲಿಲ್ಲ, ಯಾವುದೂ ಆಗಲಿಲ್ಲ. ನಿರುದ್ಯೋಗ ಯುವಕರು ಬಳಲಿ ಹೋದರು. ಇಪ್ಪತ್ನಾಲ್ಕು ಪರ್ಸೆಂಟ್ ಪದವೀಧರರಿದ್ದಾರೆ. ಆ ಪದವೀಧರರಲ್ಲಿ ಇವತ್ತು ಬೇಕಾದ ನಲವತ್ತು ಪರ್ಸೆಂಟ್ ಜನ ನಿರುದ್ಯೋಗಿ ಇದ್ದಾರೆ.